ಅದನ್ನು ಕೂಡ ಮಾಡ್ತೀವಿ. ಆಮೇಲೆ ಮುಖ್ಯವಾಗಿ ಕೆಲವು ಇಲ್ಲಿ ಎರಡು, ಈ ಚಂದ್ರಗುತ್ತಿ ಮತ್ತು ಕೋಣಂದೂರು, ಅಲ್ಲಿ ಎರಡು CHCಗಳಿವೆ. ಕಟ್ಟಡ ಇನ್ನೇನು ಅಂತಿಮ ಹಂತಕ್ಕೆ ಬರ್ತಾ ಇದೆ. ಆದರೆ ಅಲ್ಲಿಗೆ ಸಿಬ್ಬಂದಿ ಮತ್ತು ಅಲ್ಲಿ ಅಗತ್ಯ ಸಲಕರಣೆಗಳೆಲ್ಲ ಬೇಕಾಗಿದೆ. ಆದ್ದರಿಂದ ಅದಕ್ಕೆ ನಾವು ಅನುಮೋದನೆ ತಗೊಳ್ಬೇಕಾಗ್ತದೆ. ಸಿಬ್ಬಂದಿ ಅನುಮೋದನೆ ಅಂತ ಹೇಳಿದ್ರೆ FD clearance ಕೊಡಬೇಕು, HR ಅಲ್ಲ. ಇದು ಬಿಲ್ಡಿಂಗ್ ಜೊತೆನೇ ಮಾಡಿಸ್ಕೊಂಡ್ಬಿಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಯಾವಾಗ ಪ್ರಾಜೆಕ್ಟ್ ಸ್ಯಾಂಕ್ಷನ್ ಆಗುತ್ತೆ, ವಿತ್ HR sanction ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದು. ಇಲ್ಲದೆ ಹೋದರೆ ಈ ಪರಿಸ್ಥಿತಿಗಳು ಬರ್ತದೆ. ಈಗ HR ಭಾಳ ಮುಖ್ಯ. ಸೊ ಅದ್ರದ್ದು ಕೂಡ ನಾನು ಗಮನ ಹಾಕಿ ಅದನ್ನ ಸರಿಪಡಿಸ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ತಗೊಳ್ತೀವಿ, ಒಂದು ಅದಕ್ಕೆ ಗಮನ ಕೊಡ್ತೀವಿ ಅಂತಲೂ ಕೂಡ ಈ ಇವತ್ತಿನ ಮೀಟಿಂಗಲ್ಲಿ ಹೇಳಿದ್ದೀವಿ. ಮತ್ತು ಈ ಸಾಗರ ಆಸ್ಪತ್ರೆ ಏನಿದೆ, ಭಾಳ ಒಳ್ಳೆಯ ರೀತಿಯಲ್ಲಿ ಕೆಲಸ ನಿರ್ವಹಣೆ ಆಗ್ತಾ ಇದೆ. ಅದನ್ನು ಇನ್ನು ಸ್ವಲ್ಪ ಮೇಲ್ದರ್ಜೆಗೆ ಏರಿಸುವಂಥ ಅವಕಾಶಗಳಿದೆ. ಯಾಕಂದರೆ ಅಷ್ಟೊಂದು ಅಲ್ಲಿ ಜನ ಬರ್ತಾ ಇರುವಂಥ ಒಂದು ಒತ್ತಡವನ್ನು ನೋಡಿದಾಗ ಅಲ್ಲೂ ಅವಕಾಶ ಇದೆ. ನಮ್ಮ ಭದ್ರಾವತಿಯಲ್ಲೂ ಅಲ್ಲಿ ಇರುವಂಥ ತಾಲೂಕು ಆಸ್ಪತ್ರೆ, ಅದನ್ನು ಒಂದು ಸ್ವಲ್ಪ ಮಟ್ಟಿಗೆ ಮೇಲ್ದರ್ಜೆಗೆ ಅದು ಇರಿಸಬೇಕು, ಅಥವಾ ಇನ್ನೊಂದು MCH ಆಸ್ಪತ್ರೆ ಥರ ಏನಾದ್ರು ಕೊಟ್ಟರೆ ಸೇವೆಗಳ ಅನುಕೂಲ ಆಗ್ತದೆ. ಇಲ್ಲಿ ಏನಂತ ಹೇಳಿದ್ರೆ, ಈ ಏನು ನಮ್ಮ MCH ಆಸ್ಪತ್ರೆಗಳಲ್ಲಿ ಮಕ್ಕಳಿಗೆ ಈಗ ಒಂದೇ ಒಂದು ಜಿಲ್ಲಾ ಆಸ್ಪತ್ರೆ ಮಾತ್ರ ಈ SNCUಗಳಂತ ಏನು ಹೇಳ್ತೀವಿ, ಮಕ್ಕಳಿಗೆ ನೋಡ್ಕೊಳ್ಳುವಂಥ ಕ್ರಿಟಿಕಲ್ ಯೂನಿಟ್ಗಳು, ICUಗಳ ಥರ ಕ್ರಿಟಿಕಲ್ ಯೂನಿಟ್ ಅಂತ ಏನು ಹೇಳ್ತೀವಿ, ಕೇವಲ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಇದೆ. ಅದಕ್ಕೆ ನಾವೊಂದು ಈ ಎರಡು MCH ಆಸ್ಪತ್ರೆ ಏನಿದೆ, ಅಲ್ಲೂ ನಾವು ಅದನ್ನು SNCUಗಳು ಮಾಡಿದ್ರೆ ಆವಾಗ ಖಂಡಿತವಾಗಿಯೂ ಈ ಏನು ಶಿಶು ಮರಣ ಆಗುವಂಥದ್ದಿದೆ, ಅದು ಕಮ್ಮಿ ಆಗ್ತದೆ. ಅದನ್ನು ಕಂಟ್ರೋಲ್ ಮಾಡೋದು ಭಾಳ ಮುಖ್ಯ. ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ನಾವು ಅದೊಂದು ಪ್ರಪೋಸಲ್ ಕಳಿಸಿ ನಾವು ಅದನ್ನು ಪಾಸಿಟಿವ್ ಆಗಿ ನೋಡ್ತೀವಿ ಅಂತ ಹೇಳಿದ್ದೀನಿ. ಅದು ನನಗನ್ಸುತ್ತೆ ಒಳ್ಳೆಯ ಒಂದು ತೀರ್ಮಾನ ಆಗ್ತದೆ. ಕೇವಲ ಇಲ್ಲಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕಕ್ಕೆ ನಾವು ಅದನ್ನು ತಗೊಳ್ಳೋಣ. ಈಗ ಅದು ಅದರಿಂದ ಪ್ರಯೋಜನ ಹೆಚ್ಚು. ಒಂದು ಎಮರ್ಜೆನ್ಸಿ ಸಮಯದಲ್ಲಿ ನಾವು ಮಕ್ಕಳನ್ನ ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆಗೆ ಕಳಿಸುವಂಥದ್ದು, ಅದಕ್ಕೆ ಬೇಕಾಗಿರುವಂಥ ಸಮಯ, ಅದೆಲ್ಲ ಏನಾಗ್ತದೆ, ಆವಾಗ ಅದು ಆ ಮಗುವಿನ ಒಂದು ಜೀವಕ್ಕೆ ಅಪಾಯ. ಸೊ ಅದನ್ನು ಕಡಿಮೆ ಮಾಡ್ತಕ್ಕಂಥದ್ದಕ್ಕೆ ಈ SNCUಗಳನ್ನ ಕೂಡ ಮಾಡೋಣ ಅಂತ ಒಂದು ಐಡಿಯಾ, ಒಂದು ಪ್ರಪೋಸಲ್ ಇಟ್ಕೊಂಡು ಖಂಡಿತವಾಗಿಯೂ ಅದನ್ನು ಕಾರ್ಯಗತವನ್ನು ಮಾಡಿಸ್ತೀವಿ ಅಂತ ಇವತ್ತು ನಾವು ಈ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ. ಮತ್ತು ಇನ್ನು ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆನೂ ಹೇಳಿದ್ದಾರೆ. ನಾವು ಬರೋ ತಿಂಗಳಲ್ಲಿ ಎಲ್ಲ, ಬಟ್ ಇಲ್ಲಿ ಈ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇಲ್ಲಿಲ್ಲ ಅಲ್ವಾ? ಸೊ ನಮ್ಮೆಲ್ಲ ರಾಜ್ಯದಲ್ಲಿ ನಮ್ಮ ಕಂಟ್ರೋಲ್ ಇರುವಂಥ ಜಿಲ್ಲಾ ಆಸ್ಪತ್ರೆಗಳೆಲ್ಲ ಕಡೆ ಈ ಇದನ್ನ ಏನು ಡೇ ಕೇರ್ ಕಿಮೋಥೆರಪಿಯನ್ನು ಶುರು ಮಾಡ್ತಾ ಇದ್ದೀವಿ.
ಅದು ಬರೋ ತಿಂಗಳ CM ಅವರು ಉದ್ಘಾಟನೆ ಮಾಡ್ತಾರೆ. ಆಮೇಲೆ ಇಲ್ಲೊಂದು ಕಾರ್ಯಕ್ರಮವನ್ನು ಏನಂತ ಹೇಳಿದ್ರೆ, ಈ ಬ್ಲೈಂಡ್ ಏನು ಇದೆ, ಬ್ಲೈಂಡ್ ಫ್ರೀ ಅಂತ, ಬ್ಲೈಂಡ್ ಫ್ರೀ ಅಲ್ಲ, ಬ್ಲೈಂಡ್ನೆಸ್ ಫ್ರೀ ಶಿವಮೊಗ್ಗ ಮಾಡಬೇಕು ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ ಇಲ್ಲಿ ಅಧಿಕಾರಿಗಳು ಮತ್ತು ನಮ್ಮ CEO ZP DC ಅವರು. ಸೊ ಅದಕ್ಕೆ ಒಂದು ಕಾರ್ಯಗತ ಮಾಡ್ತಕ್ಕಂಥದ್ದಕ್ಕೆ ಅಂದರೆ ಒಂದು ಕಣ್ಣಿನ ಚಿಕಿತ್ಸೆ, ಈ ಕ್ಯಾಟ್ರಾಕ್ಟು, ಪೊರೆ ಚಿಕಿತ್ಸೆಗಳದ್ದು ಅದನ್ನು, ಮತ್ತು ಗ್ಲೋಕೋಮಾ ಮತ್ತು ರೆಟಿನೋಪತಿ, ಡಯಾಬಿಟಿಕ್ ರೆಟಿನೋಪತಿ ಮತ್ತು ಅಲ್ವಾ ಡಯಾಬಿಟಿಕ್ ರೆಟಿನೋಪತಿ. ಸೊ ಇದರದೆಲ್ಲ ಒಂದು ಸಮಗ್ರವಾಗಿ ಇಡೀ ಜಿಲ್ಲೆಯ ಪ್ರತಿಯೊಬ್ಬರನ್ನು ಕೂಡ ನಾವು ಅದನ್ನು ತಪಾಸಣೆ ಮಾಡಿಸಿ ಮತ್ತು ಅವರಿಗೆ ಟ್ರೀಟ್ಮೆಂಟ್ ಕೂಡ ಕೊಟ್ಟು, ಅಗತ್ಯ ಇರುವಂಥ ಸರ್ಜರಿಗಳನ್ನು ಕೂಡ ಮಾಡಿಸಿ ಮತ್ತು ಯಾರ್ಯಾರಿಗೆ ಕನ್ನಡಕಗಳು ಬೇಕು ಅದು ನಾವು ಫ್ರೀಯಾಗಿ ಕೊಡಿಸೋದಕ್ಕೂ ಕೂಡ ಸಾಧ್ಯ ಇದೆ. ಫ್ರೀಯಾಗಿ ಕನ್ನಡಕಗಳ ವಿತರಣೆ ಮಾಡೋದು ಅಂದರೆ ಎಲ್ಲರೂ ಕೂಡ ಕಣ್ಣಿನ ಒಂದು ಏನು ಚಿಕಿತ್ಸೆಗಳನ್ನು ಕೊಡ್ಬೋದು. ಇಡೀ ಜಿಲ್ಲೆಯ ಪ್ರತಿಯೊಬ್ಬರು ಕೂಡ ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾಗಿರೋರು ಕೂಡ ಅದನ್ನು ಕವರ್ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ. ನಾವು ಆಶಾಕಿರಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಈಗ 8 ಜಿಲ್ಲೆಯಲ್ಲಿ. ಈಗ ಅದನ್ನು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಇದನ್ನು ಸೇರಿಸ್ಕೊಂಡು ಇದು ಹೆಚ್ಚು, ಅದಕ್ಕಿಂತ ಹೆಚ್ಚು ಸೇವೆಗಳಿದೆ. ಸೊ ಅದಕ್ಕೆ ಏನೇನು ಸಹಾಯ ಸಪೋರ್ಟ್ ಬೇಕು ಜಿಲ್ಲಾಡಳಿತಕ್ಕೆ, ಅದಕ್ಕೆ ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವರು ಒಳ್ಳೆಯ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ಸೊ ಬ್ಲೈಂಡ್ನೆಸ್ ಫ್ರೀ ಶಿವಮೊಗ್ಗ ಅಂತ ಒಂದು ಕೊಟ್ಟು ಅದನ್ನು ಕೂಡ ಇದನ್ನು ಕಾರ್ಯಗತ ಮಾಡಿಸೋಣ ಅಂತ ನಾನು ಹೇಳಿದ್ದೀನಿ.